ಹಾಯ್ ಎಲ್ಲರಿಗೂ, welcome back to my YouTube channel. ಇವತ್ತಿನ ವಿಷಯ ಏನಪ್ಪ ಅಂದರೆ, ನಮ್ಮ ರಾಜ್ಯ ಸರ್ಕಾರದವರು ಮಹಿಳೆಯರಿಗೋಸ್ಕರ ಎಲೆಕ್ಟ್ರಿಕಲ್ ಸ್ಕೂಟಿ ಬಿಡ್ತಾ ಇದ್ದಾರೆ. ಬಿಡ್ತಾ ಇದ್ದಾರೆ ಮೀನ್ಸ್ ಕೊಡ್ತಾ ಇದ್ದಾರೆ. ಯಾರಾದರೂ ಅಪ್ಲೈ ಮಾಡ್ಬೋದು. ಅದು ಓನ್ಲಿ ಮೈ ಬೆಂಗಳೂರಾಗಿರೋ ಮಹಿಳೆಯರಿಗೆ. ನೀವು ಅಪ್ಲೈ ಮಾಡಬೇಕು ಅಂದರೆ ಎಲ್ಲಿ ಅಪ್ಲೈ ಮಾಡಬೇಕು, ಹೇಗೆ ಅಪ್ಲೈ ಮಾಡಬೇಕು, ಇದಕ್ಕೆ ಯಾವ್ಯಾವ ಡಾಕ್ಯುಮೆಂಟ್ಸ್ ಬೇಕು ಅಂತ ನಾನು ಈ ವಿಡಿಯೋದಲ್ಲಿ ಫುಲ್ ಡೀಟೇಲಾಗಿ ಹೇಳಿದ್ದೀನಿ. ಎಲ್ಲೂ ಸ್ಕಿಪ್ ಮಾಡದೆ ಪ್ಲೀಸ್ ವೀಡಿಯೋನ ಫುಲ್ ಡೀಟೇಲಾಗಿ ನೋಡಿ ನನಗೆ ಸಪೋರ್ಟ್ ಮಾಡಿ. ಫಸ್ಟ್ ಟೈಮ್ ನೀವು ನಮ್ಮ ವೀಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣ್ತಾ ಇರೋ ಬೆಲ್ ಬಟನನ್ನು ಒತ್ತಿ ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಸ್ಗೋಸ್ಕರ ನನಗೆ ಸಪೋರ್ಟ್ ಮಾಡಿ. ಹಾಗೆ ಇದು ಬಂದುಬಿಟ್ಟು ನಮ್ಮ ರಾಜ್ಯ ಸರ್ಕಾರದವರು ಈಗ ಮಹಿಳೆಯರು ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ. ಕೆಲಸದಲ್ಲಿ ಏಯ್ಟ್ ಅವರ್ ಡ್ಯೂಟಿ ಮಾಡಿ ಮತ್ತೆ ಬಸ್ಸಲ್ಲಿ ಬಂದು ಮತ್ತೆ ಮನೆಯಲ್ಲಿ ಕೆಲಸ ಮಾಡಬೇಕು ಅಂದರೆ ಅವರಿಗೂ ಟೈಮ್ ಅಂದರೆ ಟಯರ್ಡ್ ಆಗಿರುತ್ತೆ, ಕೆಲಸ ಮಾಡೋಕ್ಕಾಗಲ್ಲ, ಅವರಿಗೂ ಸಾಕಾಗಿರುತ್ತೆ ಅಂತ ಅಂದ್ಕೊಂಡು ನಮ್ಮ ರಾಜ್ಯ ಸರ್ಕಾರದವರು ಮಹಿಳೆಯರಿಗೋಸ್ಕರ ಒಂದು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಅದೇನಪ್ಪ ಅಂದರೆ ಎಲೆಕ್ಟ್ರಿಕ್ ಎಲೆಕ್ಟ್ರಿಕಲ್ ಸ್ಕೂಟಿ ಬಿಡ್ತಾ ಇದ್ದಾರೆ. ಇದಕ್ಕೆ ಹೇಗೆ ಅರ್ಜಿ ಸಲ್ಲಿಸಬೇಕು ಅಂದರೆ, ನೀವು ಫಸ್ಟ್ ಆಫ್ ಆಲ್ ಬೆಂಗಳೂರಲ್ಲಿ ವಾಸವಾಗಿರಬೇಕು. ಇದು ಬೇರೆ ಬೇರೆ ಊರಲ್ಲಿರೋ ಮಹಿಳೆಯರಿಗಲ್ಲ, ಬೆಂಗಳೂರಲ್ಲಿರೋ ಮಹಿಳೆಯರಿಗೆ. ನೀವು ಬೆಂಗಳೂರಲ್ಲಿ ವಾಸವಾಗಿರಬೇಕು. ಬೆಂಗಳೂರಲ್ಲಿ ವಾಸವಾಗಿದ್ದು ನೀವು ಕೆಲಸ ಮಾಡ್ತಿರಬೇಕು. ಮತ್ತು ಮನೆಯಲ್ಲೇ ಕೂತ್ಕೊಂಡು ನಮಗೆ ಎಲೆಕ್ಟ್ರಿಕಲ್ ಸ್ಕೂಟಿ ಬರುತ್ತೆ ಅಂತ ತಿಳ್ಕೊಬೇಡಿ. ಇದು ಮಹಿಳೆಯರು ಕೆ ಯಾರು ಮಹಿ ಯಾರು ಕೆಲ್ಸಕ್ಕೆ ಹೋಗ್ತಾ ಇರ್ತಾರೋ ಆ ಮಹಿಳೆಯರಿಗೆ ಮಾತ್ರ ಇದು ಸ್ಕೂಟಿ ಬರ್ತತಿ. ನೀವು ಮನೆಯಲ್ಲೇ ಕೂತ್ಕೊಂಡು ನಾವು ಮಹಿಳೆಯರು ನಾವು ಕೆ ಅಪ್ಲಿಕೇಶನ್ ಹಾಕ್ತೀವಿ, ನಮಗೂ ಸ್ಕೂಟಿ ಬರ್ತತಿ ಅಂತ ಅಂದ್ಕೋಬೇಡಿ. ಇದು ಓನ್ಲಿ ಕೆಲ್ಸಕ್ಕೆ ಹೋಗೋ ಮಹಿಳೆಯರಿಗೆ, ಕೆಲ್ಸಕ್ಕೆ ಕೆಲ್ಸಕ್ಕೆ ಹೋಗೋಕೆ ಅನುಕೂಲ ಆಗಲಿ ಅಂತ ನಮ್ಮ ರಾಜ್ಯ ಸರ್ಕಾರದವರು ಮಹಿಳೆಯರಿಗೋಸ್ಕರ ಸ್ಕೂಟಿ ಬಿಡುಗಡೆ ಮಾಡಿದ್ದಾರೆ. ಇದು ಬಂದುಬಿಟ್ಟು ಯಾವ್ಯಾವ ಡಾಕ್ಯುಮೆಂಟ್ಸ್ ಬೇಕು ಅಂದರೆ, ಇದಕ್ಕೆ ನೀವು ಕೆಲಸ ಮಾಡ್ತಾ ಇದ್ದೀರಲ್ಲ, ಆ ಕೆಲಸ ಮಾಡ್ತಾ ಕೆಲಸ ಮಾಡೋ ಇದರಲ್ಲಿ I D proof ಇರುತ್ತೆ ತಾನೇ. ನಿಮಗೆ I D proof ಕೊಟ್ಟಿರ್ತಾರಲ್ಲ, ಆ I D ಪ್ರೂಫಿಂದು ಜೆರಾಕ್ಸ್ ಬೇಕು. ನೀವು ಕೆಲಸ ಮಾ ಯಾರು ಎಲ್ಲಿ ಕೆಲಸ ಮಾಡೋ, ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡೋರು. ಮೇನ್ ಮುಖ್ಯವಾಗಿ ಇದು ಏನು ಇಂಟೆನ್ಷನ್ನಲ್ಲಿ ಈ ಸ್ಕೂಟಿ ಬಿಡುಗಡೆ ಮಾಡಿದ್ದಾರೆ ಅಂದರೆ, ಗಾರ್ಮೆಂಟ್ಸಲ್ಲಿ ವರ್ಕ್ ಮಾಡೋ ಮಹಿಳೆಯರಿಗೆ ಅನುಕೂಲ ಆಗಲಿ ಅಂತ ಇದು ಈ ಸ್ಕೀಮ್ನ ಬಿಟ್ಟಿರೋದು. ಗಾರ್ಮೆಂಟ್ಸಲ್ಲಿ ಏಯ್ಟ್ ಅವರ್ ಡ್ಯೂಟಿ ಮಾಡಿ ಮತ್ತೆ ಬಸ್ಸಲ್ಲಿ ಹತ್ತಿ ಬಸ್ಸಿಂದ ಮತ್ತೆ ಮನೆಗೆ ಬಂದು ಮನೆಯಲ್ಲಿ ಕೆಲಸ ಮಾಡ್ತಾ ಇರೋ ಮಹಿಳೆಯರಿಗೋಸ್ಕರ ಈ ರಾಜ್ಯ ಸರ್ಕಾರವು ಎಲೆಕ್ಟ್ರಿಕಲ್ ಸ್ಕೂಟಿ ಸ್ಕೀಮ್ನ ಬಿಟ್ಟಿದೆ.
ನೀವು ಗಾರ್ಮೆಂಟ್ಸಲ್ಲಿ ವರ್ಕ್ ಮಾಡೋದಾದರೆ ಗಾರ್ಮೆಂಟ್ಸಲ್ಲಿ ವರ್ಕ್ ಮಾಡೋ ಪ್ರೂಫ್ನ ನೀವು ಈ ಅಪ್ಲಿಕೇಶನ್ಗೆ ಕೊಡಬೇಕಾಗುತ್ತೆ. ಪ್ರೂಫ್ ಇಲ್ಲ ಅಂದರೆ ಅಪ್ಲಿಕೇಶನ್ನು ರಿಜೆಕ್ಟ್ ಆಗುತ್ತೆ. ಪ್ರೂಫ್ ಕೊಟ್ಟರೆ ಅಪ್ಲಿಕೇಶನ್ ಅಕ್ಸೆಪ್ಟ್ ಆಗೋದು. ಸೊ ಏನೇನು ಬೇಕು ಅಂದರೆ, ನೀವು ಕೆಲಸ ಮಾಡ್ತಾ ಇರೋ ಐ ಹಾಂ ನೀವು ಕೆಲಸ ಮಾಡ್ತಾ ಇರೋ ಕಂಪ್ನಿ ಗಾರ್ಮೆಂಟ್ಸಲ್ಲಿ I D proof xerox ಬೇಕು. ಹಂಗೆಯೇ ನಿಮ್ಮದು ಬಿ ಪಿ ಎಲ್ ಕಾರ್ಡ್ ಬೇಕು, ಮತ್ತು ಒಂದು ಫೋಟೋ, ಮತ್ತು ನಿಮ್ಮದು Aadhaar card xerox. Aadhaar card xerox ನಿಮ್ಮ ಪ್ಯಾ ಬ್ಯಾಂಕ್ ಅಕೌಂಟಿಗೆ ಲಿಂಕ್ ಆಗಿರಬೇಕು ನಿಮ್ಮದು, ಮತ್ತು ಬ್ಯಾಂಕ್ ಅಕೌಂಟ್ ಡೀಟೇಲ್ಸು. ಇಷ್ಟು ಇದ್ದರೆ ಎಲ್ಲಿ ಅಪ್ಲೈ ಮಾಡಬೇಕು ಅಂದರೆ, ನಿಮ್ಮ nearest B B M P office ಇರುತ್ತಲ್ಲ, ಅಲ್ಲೋಗಿ ಅಪ್ಲೈ ಮಾಡಬೇಕು. ಇದಕ್ಕೆ ಯಾವುದೇ ಫೀಸ್ ಇರೋದಿಲ್ಲ. ಫೀಸ್ ಕೇಳಿದರೂ ಕೊಡಬೇಡ್ರಿ, ಇದು ಯಾವುದೇ ಫೀಸ್ ಇರೋದಿಲ್ಲ. ಇದು ಫುಲ್ ಫ್ರೀಯಾಗಿ ರಾಜ್ಯ ಸರ್ಕಾರವೇ ಮಹಿಳೆಯರಿಗೋಸ್ಕರ ಬಿಟ್ಟಿರೋ ಸ್ಕೀಮ್ ಆಗಿರೋದ್ರಿಂದ ಯಾವುದೇ ಫೀಸ್ ಇರೋದಿಲ್ಲ. ಅಪ್ಲಿಕೇಶನ್ ಹಾಕೋಕ್ಕೂ ಫೀಸ್ ಇರೋದಿಲ್ಲ. ಸ್ಕೂಟಿಗೂ ಯಾವುದೇ ದುಡ್ಡು ತಗೊಂಡು ಸ್ಕೂಟಿ ಕೊಡೋದಿಲ್ಲ, ಫ್ರೀಯಾಗಿ ಕೊಡ್ತಾರೆ. ಸೊ ಯಾರಾದರೂ ದುಡ್ಡು ಕೇಳಿದರೆ ಎಲ್ಲೂ ಕೊಡಬೇಡಿ. ದುಡ್ಡು ಕೊಟ್ಟು ಯಾವುದನ್ನು ಇದನ್ನು ಮಾಡಬೇಡಿ. ದುಡ್ಡು ಕೊ ದುಡ್ಡು ಇಸ್ಕೊಂತಾರೆ ಅಂದರೆ ಅದು ಸೆಕೆಂಡ್ ಇದು ಆಗಿರುತ್ತೆ. ಸೊ ನೀವು ಎಚ್ಚರಿಕೆಯಿಂದ ವಹಿಸಿ. ನಮಗೂ ಸ್ಕೂಟಿ ಬರುತ್ತೆ, ದುಡ್ಡು ಕಟ್ಟಬೇಕು ಅಂತ ಎಲ್ಲ ಮತ್ತೆ ಸ್ಕೀಮ್ ಮಾಡ್ತಾ ಇರ್ತಾರೆ ಅವರು. ರಾಜ್ಯ ಸರ್ಕಾರ ಒಂದು ಬಿಟ್ಟರೆ ಇವರೊಂದು ಜನಗಳೇ ಒಂದು ಅದನ್ನು ಅನುಕೂಲ ಮಾಡ್ಕೊಂಡು ದುಡ್ಡು ಮಾಡ್ತಾರೆ. ಈಗ ಗೃಹಲಕ್ಷ್ಮಿ ಹಣದಾಗೆ ಅಪ್ಲಿಕೇಶನ್ ಹಾಕೋಕ್ಕೆ ದುಡ್ಡು ಹೆಂಗೆ ಇಸ್ಕೊಂಡ್ರೋ ಹಂಗೆ. ಸೊ ಇದು ಯಾವುದೇ ದುಡ್ಡಿಲ್ಲ, ಅಪ್ಲಿಕೇಶನ್ ಹಾಕೋಕ್ಕೂ ದುಡ್ಡಿಲ್ಲ, ಮತ್ತು ಸ್ಕೂಟಿ ಪಡೆಯೋಕ್ಕೂ ದುಡ್ಡಿಲ್ಲ. ಯಾರೂ ದುಡ್ಡು ಕೊಡಬೇಡಿ. ಹೀಗಾಗಿ ನಿಮ್ಮ nearest B B M P office ಹತ್ರ ಹೋಗಿ, ನಾವು ಸ್ಕೂಟಿ ವರ್ಕ್ ಮಾಡೋ ವರ್ಕ್ ಮಾಡ್ತಾಯಿದ್ದೀವಿ, ನಾವು ಸ್ಕೂಟಿಗೆ ಅಪ್ಲಿಕೇಶನ್ ಹಾಕಬೇಕು ಅಂತ ಕೇಳಿ, ಅವರು ಅಲ್ಲೇ ಹಾಕ್ತಾರೆ ಬಿ ಬಿ ಎಂ ಪಿ ಆಫೀಸಲ್ಲಿ. ಸೊ ಎಲ್ಲರೂ ಮ ಬೆಂಗಳೂರಲ್ಲಿ ವಾಸವಾಗಿರೋ ಮಹಿಳೆಯರಿಗಷ್ಟೇ ಇದು ಅನುಕೂಲ ಆಗೋದು, ಬೇರೆ ಕಡೆ ಇರೋ ಮಹಿಳೆಯರಿಗಲ್ಲ. ಸೊ ನೀವು ಹೋಗಿ ಅಪ್ಲಿಕೇಶನ್ ಹಾಕಿ ಬೆಂಗಳೂರಾಗಿರೋರು. ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಸ್ಗೋಸ್ಕರ ನಿಮಗೆ ಯಾವ ನನ್ನ ವೀಡಿಯೋದಲ್ಲಿ ನಾನು ಕೆಲಸದ ಬಗ್ಗೆ ಹೇಳ್ತಾ ಇರ್ತೀನಿ, ವರ್ಕ್ ಫ್ರಮ್ ಹೋಮ್ ಜಾಬ್ ಬಗ್ಗೆ ಹೇಳ್ತಾ ಇರ್ತೀನಿ, ಮತ್ತು ರಾಜ್ಯ ಸರ್ಕಾರದಿಂದ ಏನು ಸ್ಕೀಮ್ ಬರುತ್ತೆ ಅದ್ರ ಬಗ್ಗೆ ಹೇಳ್ತಾ ಇರ್ತೀನಿ. ನಿಮಗೆ ಯಾವ ವೀಡಿಯೋಸು ಎಷ್ಟು ಯಾವ ಥರ ಬೇಕು ಅಂತ ಹೇಳಿದರೆ ಆ ವೀಡಿಯೋಸ್ಗೂ ಆ ವೀಡಿಯೋಸ್ ಮಾಡೋದ್ರ ಮೇಲೆ ನಾನು ಹೆಚ್ಚು ಹೆಚ್ಚು ಗಮನ ಕೊಡ್ಬೋದು. ನಿಮಗೆ ಈ ಥರ ವೀಡಿಯೋಸ್ ಬೇಕು, ಇಲ್ಲ ಅಂದರೆ ವರ್ಕ್ ಫ್ರಮ್ ಹೋಮ್ ಜಾಬ್ ಬಗ್ಗೆ ವೀಡಿಯೋಸ್ ಬೇಕು, ನಿಮಗೆ ಯಾವ ಥರ ವೀಡಿಯೋಸ್ ಬೇಕು ಅಂತ ಹೇಳಿ. Thank you for watching my videos.